Chikkaballapur ನಗರಸಭೆ ಬೆಂಗಳೂರಿನ ಐಎಚ್ಎಸ್ ಸ್ವಯಂ ಸೇವಾ ಸಂಸ್ಥೆಯ ಸಕ್ರಿಯ ಸಹಭಾಗಿತ್ವದೊಂದಿಗೆ ರೈತರ ಮನವೊಲಿಸಿ ಅವರ ಹೊಲಗಳಲ್ಲೇ ಹಸಿ ತ್ಯಾಜ್ಯವನ್ನು ಸುರಿದು ಸಂಸ್ಕರಿಸುವ ಮೂಲಕ ಸಾವಯವ ಗೊಬ್ಬರವನ್ನಾಗಿ ಪರಿವರ್ತಿಸಿ ರೈತರಿಗೆ ಉಚಿತವಾಗಿ ನೀಡಿ ಜನಮೆಚ್ಚುಗೆಗೂ ಪಾತ್ರವಾಗಿದೆ. ತ್ಯಾಜ್ಯ ಸುರಿವ ಜಾಗದ ಸಮಸ್ಯೆಯಿಂದಲೂ ಪರಿಹಾರ ಪಡೆದಿದೆ. ನಿತ್ಯ ಉತ್ಪತ್ತಿಯಾಗುವ ಹಸಿ ಮತ್ತು ಘನತ್ಯಾಜ್ಯವನ್ನು ಸೂಕ್ತ ರೀತಿಯಲ್ಲಿ ವೈಜ್ಞಾನಿಕವಾಗಿ ವಿಲೇವಾರಿ ಮಾಡುವ ಮೂಲಕ ನಗರ ಮತ್ತು ಪಟ್ಟಣಗಳನ್ನು ಸ್ವಚ್ಛ ಹಾಗೂ ಆರೋಗ್ಯಪೂರ್ಣವಾಗಿ ಇಟ್ಟುಕೊಳ್ಳುವುದು ನಗರ ಸ್ಥಳೀಯ ಸಂಸ್ಥೆಗಳಿಗೆ ದೊಡ್ಡ ಸವಾಲೇ ಸರಿ. ವೇಸ್ಟ್ ಟು ವೆಲ್ತ್ ಅಂದರೆ ಕಸದಿಂದ ರಸ ಮಾಡಲು ಮುಂದಾದರೆ ನಿತ್ಯ ಸಂಗ್ರಹವಾಗುವ ಹಸಿ ಕಸವನ್ನು ಸಾವಯವ ಗೊಬ್ಬರವಾಗಿ ಪರಿವರ್ತಿಸಬಹುದು. ಇದು ರಾಸಾಯನಿಕ ಗೊಬ್ಬರದ ಮೇಲಿನ ಅವಲಂಬನೆಯನ್ನು ತಗ್ಗಿಸುತ್ತದೆ. ರೈತರಿಗೆ ಅಗ್ಗದ ದರದಲ್ಲಿ ಗೊಬ್ಬರವೂ ಲಭಿಸುತ್ತದೆ. ಅಲ್ಲಲ್ಲಿ ಇಂತಹ ಸಣ್ಣ ಪ್ರಯತ್ನಗಳು ನಡೆಯುತ್ತಿರುತ್ತವೆ. ಆದರೆ ಚಿಕ್ಕಬಳ್ಳಾಪುರದ ನಗರಸಭೆ ಈ ಕಾರ್ಯವನ್ನು ದೊಡ್ಡ ಪ್ರಮಾಣದಲ್ಲಿ ಮಾಡುತ್ತಿದ್ದು ರೈತರ ಪಾಲಿಗೆ ಆಶಾಕಿರಣವಾಗಿದೆ.
ಘನತ್ಯಾಜ್ಯ ನಿರ್ವಹಣೆಗಾಗಿ ನಗರಸಭೆ ಮತ್ತು ರೈತರ ಸಹಭಾಗಿತ್ವದಲ್ಲಿ ಘನತ್ಯಾಜ್ಯ ನಿರ್ವಹಣೆ ಎಂಬ ವಿನೂತನ ಯೋಜನೆ ಜಾರಿಗೊಳಿಸಿದೆ. ಈ ಯೋಜನೆ ಅಡಿಯಲ್ಲಿ ಈಗಾಗಲೇ 250 ರೈತರು ಕಳೆದ 6 ತಿಂಗಳಿನಲ್ಲಿ ಸುಮಾರು 1800 ಟನ್ ಕಸವನ್ನು ಗೊಬ್ಬರವಾಗಿ ಪರಿವರ್ತಿಸಿದ್ದಾರೆ.
Chikkaballapur ನಗರಸಭೆ ವ್ಯಾಪ್ತಿಯಲ್ಲಿ ಪ್ರತಿದಿನ 26 ಟನ್ ತ್ಯಾಜ್ಯ ಉತ್ಪಾದನೆಯಾಗುತ್ತಿದ್ದು ನಗರಸಭೆ ಜನರಲ್ಲಿ ಜಾಗೃತಿ ಮೂಡಿಸಿದೆ. ಹೀಗಾಗಿಯೇ ಜನರು ಎಲ್ಲೆಂದರಲ್ಲಿ ಕಸ ಎಸೆಯದೆ ಹಸಿ ಕಸ ಮತ್ತು ಒಣಕಸವನ್ನು ಮೂಲದಲ್ಲೇ ಪ್ರತ್ಯೇಕಿಸಿ ಹಸಿರು ಮತ್ತು ನೀಲಿ ಡಬ್ಬದಲ್ಲಿ ಇಡುತ್ತಾರೆ. ಇದರಿಂದ ನಗರದ ರಸ್ತೆಗಳು ಸ್ವಚ್ಛವಾಗಿವೆ. ನಗರಸಭೆ ಕಸದ ವಾಹನಗಳ ಮೂಲಕ ಮನೆ ಬಾಗಿಲಿಗೇ ಹೋಗಿ ಸಂಗ್ರಹಿಸುವ ಹಸಿ ಕಸವನ್ನು ನಗರದ 10 ಕಿಲೋಮೀಟರ್ ದೂರದ ವ್ಯಾಪ್ತಿಯಲ್ಲಿರುವ ರೈತರ ಹೊಲಗಳನ್ನು ಗುರುತಿಸಿ ಹಸಿ ಕಸವನ್ನು ಲಾರಿ, ಟ್ರ್ಯಾಕ್ಟರ್ಗಳಲ್ಲಿ ತುಂಬಿ ಅವುಗಳನ್ನು ನಿರ್ದಿಷ್ಟ ಜಾಗದಲ್ಲಿ ಗುಂಡಿ ತೆಗೆದು ಅದರಲ್ಲಿ ಹಾಕಿ ಕಸದ ಮೇಲೆ ಸಗಣಿಯ ನೀರನ್ನು ಹಾಕಿಸಲಾಗುತ್ತದೆ. ಈ ಕಸ ಬೇಗ ಕೊಳೆತು ಗೊಬ್ಬರವಾಗುವಂತೆ ಮಾಡಲು ಜೀವಾಣುಯುಕ್ತ ದ್ರವವನ್ನು ಸಿಂಪಡಿಸಿ ವಾರಕ್ಕೊಮ್ಮೆ ತೆಳುವಾಗಿ ನೀರನ್ನು ಚಿಮುಕಿಸಲಾಗುತ್ತದೆ. 75ರಿಂದ 80 ದಿನಗಳ ನಂತರ ಸಿದ್ಧವಾದ ಸಾವಯವ ಗೊಬ್ಬರವನ್ನು ಅದೇ ಜಮೀನಿನ ರೈತರಿಗೆ ಉಚಿತವಾಗಿ ನೀಡುತ್ತಿದೆ. ಇದು ಹೂವು ಮತ್ತು ತರಕಾರಿ ಬೆಳೆಯುವ ರೈತರಿಗೆ ಹೆಚ್ಚಿನ ಲಾಭ ತರುತ್ತಿದೆ. Chikkaballapur ನಗರಸಭೆ ಮತ್ತು ರೈತರ ಸಹಭಾಗಿತ್ವದಲ್ಲಿ ತ್ಯಾಜ್ಯ ನಿರ್ವಹಣೆಯ ಈ 3 ವರ್ಷಗಳ ಯೋಜನೆಯಲ್ಲಿ 33,000 ಟನ್ ಘನತ್ಯಾಜ್ಯ ಸಂಸ್ಕರಿಸುವ ಗುರಿಯನ್ನು ಹೊಂದಲಾಗಿದೆ. ಈ ಯೋಜನೆಯಡಿಯಲ್ಲಿ ಈಗಾಗಲೇ 230 ರೈತರು ಕಳೆದ 6 ತಿಂಗಳಿನಲ್ಲಿ ಸುಮಾರು 1800 ಟನ್ ಹಸಿ ಕಸವನ್ನು ಗೊಬ್ಬರವಾಗಿ ಪರಿವರ್ತಿಸಿದ್ದಾರೆ ಎಂದು Chikkaballapur ಜಿಲ್ಲಾಧಿಕಾರಿ ರವೀಂದ್ರ ಪಿಎನ್ ಹೇಳುತ್ತಾರೆ.
1 ಲಕ್ಷಕ್ಕಿಂತ ಕಡಿಮೆ ಜನಸಂಖ್ಯೆಯನ್ನು ಹೊಂದಿರುವ ಎಲ್ಲ ಸಣ್ಣ ನಗರಗಳಲ್ಲಿ ಪುನರಾವರ್ತನೆಯ ಸಾಮರ್ಥ್ಯವನ್ನು ಹೊಂದಿದೆ. ಸಂಪನ್ಮೂಲ ಸವಾಲುಗಳನ್ನು ಎದುರಿಸುತ್ತಿರುವ ಭಾರತೀಯ ನಗರಗಳು ಈ ಮಾದರಿಯನ್ನು ಕಡಿಮೆ ವೆಚ್ಚದಲ್ಲಿ ಸರ್ಕಾರೇತರ ಸಂಸ್ಥೆಗಳು ಮತ್ತು ಸ್ವಸಹಾಯ ಸಂಘಗಳ ಸಹಾಯದೊಂದಿಗೆ ಪ್ರತಿರೂಪಿಸಬಹುದಾಗಿದೆ.
ಆರಂಭದಲ್ಲಿ ಊರಿನ ಕಸದ ಉಸಾಬರಿ ತಮಗೇಕೆ ಎನ್ನುತ್ತಿದ್ದ ರೈತರು ನಗರಸಭೆ ಅಧಿಕಾರಿಗಳು ಮತ್ತು ಐಐಎಚ್ಎಸ್ ಸ್ವಯಂ ಸೇವಾ ಸಂಸ್ಥೆಯ ಕಾರ್ಯಕರ್ತರು ಈ ಬಗ್ಗೆ ವಿವರಿಸಿದ ಬಳಿಕ ತಮ್ಮ ಜಮೀನುಗಳಲ್ಲಿ ಕಸ ಸಂಸ್ಕರಿಸಿ ಸಾವಯವ ಗೊಬ್ಬರ ಮಾಡಲು ಅವಕಾಶ ನೀಡಿದ್ದು, 1000 ರೂಪಾಯಿ ಮೌಲ್ಯದ ಗೊಬ್ಬರ ಉಚಿತವಾಗಿ ಲಭಿಸುತ್ತಿರುವುದಕ್ಕೆ ಸಂತುಷ್ಟರಾಗಿದ್ದಾರೆ. ಇಷ್ಟು ದಿನ ರಾಸಾಯನಿಕ ಗೊಬ್ಬರದ ಮೇಲೆ ಅವಲಂಬಿತರಾಗಿದ್ದ ಈ ಭಾಗದ ರೈತರಿಗೆ ಈಗ ಉಚಿತವಾಗಿ ಸಾವಯವ ಗೊಬ್ಬರ ಲಭಿಸುತ್ತಿದ್ದು, ಇದು ಮಣ್ಣಿನ ಫಲವತ್ತತೆಯ ವರ್ಧನೆಗೂ ಕಾರಣವಾಗಿದೆ ಎಂದು ಸಂತಸ ವ್ಯಕ್ತಪಡಿಸುತ್ತಾರೆ.
ಈಗ ರಾಸಾಯನಿಕ ಗೊಬ್ಬರ ನಾವು ಆದಷ್ಟು ಕಮ್ಮಿ ಮಾಡಬೇಕು ಅಂದ್ಕೊತಾ ಇದ್ವಿ. ಸಾವಯವ ಗೊಬ್ಬರದಿಂದ ರೈತರಿಗೆ ಪ್ರತಿಯೊಬ್ಬರಿಗೂ ಅನುಕೂಲ ಆಗುತ್ತೆ. ಇದರಿಂದ ಸ್ವಲ್ಪ ಅಧಿಕ ಲಾಭನೂ ಗಳಿಸ್ಕೋಬೋದು ನಾವು ರೈತರು.
ನನಗೆ ಕೊಟ್ಟಿದ್ದಾರೆ 3 ಲೋಡ್. ಈಗ ನಮ್ಮ ಜಮೀನಲ್ಲಿ ರೆಡಿ ಆಗಿದೆ. 3 ಲೋಡ್ಗೆ 21,000 ಉಳಿತಾಯ ಆಗಿದೆ ನನಗೆ. ಈ ಥರ ಎಲ್ಲ ರೈತರು ದಯವಿಟ್ಟು ಇದನ್ನು ಹಾಕ್ಸ್ಕೊಳ್ಳಿ. ಹಾಕ್ಸ್ಕೊಂಡು ಚೆನ್ನಾಗಿ ಏನು ಇಳುವರಿನೂ ಬರುತ್ತೆ, ಲಾಭದಾಯಕವಾಗಿ ಇರುತ್ತೆ.
ಒಂದು ಲೋಡ್ ತಿಪ್ಪೆ ಗೊಬ್ಬರಕ್ಕೆ 8ರಿಂದ 10 ಸಾವಿರ ರೂಪಾಯಿ ಕೊಡುತ್ತಿದ್ದೆವು. ಈಗ ನಮ್ಮ ಹೊಲದಲ್ಲೇ ಗೊಬ್ಬರ ಆಗುತ್ತಿದ್ದು ಉಚಿತವಾಗಿ ಲಭಿಸುತ್ತಿದೆ. ಇದು ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸುವುದರ ಜೊತೆಗೆ ಉತ್ತಮ ಇಳುವರಿಯನ್ನೂ ನೀಡುತ್ತಿದೆ. ಇದರಿಂದ ವಾರ್ಷಿಕ 50,000 ರೂಪಾಯಿ ಉಳಿತಾಯ ಆಗುತ್ತಿದೆ ಎಂದು ರೈತರು ಹರ್ಷ ವ್ಯಕ್ತಪಡಿಸುತ್ತಾರೆ.
ಒಂದು 10 ಟನ್ನಿಂದ ನಮಗೊಂದು 3 ಟನ್ ಬರ್ಬೋದು. ಇವಾಗ ಹಾಕಿದ್ದೀನಿ ಜೋಳಕ್ಕೆ, ಸ್ವಲ್ಪ ಚೆನ್ನಾಗಿ ಇಳುವರಿ ಬಂದೈತೆ. ಅದರಿಂದ ಒಳ್ಳೆಯದು, ಎಲ್ಲಕ್ಕೂ ಒಳ್ಳೆಯದು. ಈ ಗೊಬ್ಬರ ಹಾಕಿದ್ರೆ ನಮಗೂ ಒಳ್ಳೆಯದು. ಈ ಗೊಬ್ಬರದಿಂದ ಉಳಿತಾಯನೂ ಆಗ್ತೈತೆ ನಮ್ಗೆ. ಒಂದು 50,000 ರೂಪಾಯಿ ಉಳಿತದೆ ಒಂದು ವರ್ಷಕ್ಕೆ ಬಂದು. ಇವಾಗ ನಾನು ಕೊಂಡಬೇಕಾಗಿತ್ತು, ಕೊಂಡೋದ್ರಿಂದ ಇದು ಇವಾಗ ಹಾಕಿದ್ದೀನಿ. ಹಾಕಿರೋದಕ್ಕೆ ಒಳ್ಳೇದಾಯಿತು ನಮ್ಗೆ, ಉಳಿತಾಯ ಆಯ್ತಾಯ್ತು.
ಸ್ವಚ್ಛ ಭಾರತ್ ಅಭಿಯಾನದಡಿ ನಗರಸಭೆಯವರು ಮತ್ತು ಹಸಿ ಕಸವನ್ನು ಬೇರ್ಪಡಿಸಲು ಕಸದ ಬುಟ್ಟಿಗಳನ್ನು ನೀಡಿದ್ದಾರೆ. ನಾವು ಮೂಲದಲ್ಲೇ ಕಸ ಪ್ರತ್ಯೇಕಿಸಿ ನಗರಸಭೆಯ ಕಸ ಸಂಗ್ರಹ ವಾಹನಕ್ಕೆ ನೀಡುತ್ತೇವೆ. ಇದು ನಗರದ ಸೌಂದರ್ಯ ಮತ್ತು ಶುಚಿತ್ವ ಕಾಪಾಡುವುದರ ಜೊತೆಗೆ ರೈತರಿಗೆ ಗೊಬ್ಬರ ಒದಗಿಸುತ್ತಿರುವುದು ಉತ್ತಮ ಕಾರ್ಯ ಎನ್ನುತ್ತಾರೆ ಸ್ಥಳೀಯ ನಾಗರಿಕರು.
ಪ್ರತಿದಿನ ಬಂದು ಇವರು ಸಹಕಾರ ಕೊಟ್ಟು ನಮಗೆ ವೆಯ್ಟ್ ಮಾಡಿ ನಮ್ಮ ಕಸ ಎಲ್ಲ ಸಂಗ್ರಹಿಸಿ ನಾವು ಬೇರ್ಪಡಿಸ್ತಾ ಇದ್ದೀವಿ. ಬಟ್ ಏನಂದರೆ, ಇದು ಹಸಿ ಕಸ ಒಣ ಕಸ ಮಾಡಿದ ಮೇಲೆ ನಮ್ಮ ಊರಿನ ಸ್ವಚ್ಛ ಕಾಪಾಡೋದು ನಮ್ಮ ನೈತಿಕ ಕರ್ತವ್ಯ ಆಗಿದೆ.
ದೇಶದಲ್ಲಿ ಒಂದು ದಿನಕ್ಕೆ 6 ಲಕ್ಷ ಟನ್ ತ್ಯಾಜ್ಯ ಉತ್ಪತ್ತಿಯಾಗುತ್ತದೆ. ತ್ಯಾಜ್ಯವನ್ನು ಮೂಲದಲ್ಲೇ ಬೇರ್ಪಡಿಸುವ ಕುರಿತಂತೆ ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಸಾರ್ವಜನಿಕರು ಮತ್ತು ಪೌರ ಕಾರ್ಮಿಕರಿಗೆ ಅರಿವು ಮತ್ತು ತರಬೇತಿ ಕಾರ್ಯಾಗಾರಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ ಎಂದು ಐಐಎಚ್ಎಸ್ ಸಂಸ್ಥೆಯ ಹಿರಿಯ ವ್ಯವಸ್ಥಾಪಕ ಪುಷ್ಕರ ಹೇಳುತ್ತಾರೆ.
ಈ ಘನತ್ಯಾಜ್ಯವನ್ನು ಬಳಸಿಕೊಂಡು ರೈತರಿಗೆ ಉಪಯುಕ್ತವಾಗುವಂತಹ ಗೊಬ್ಬರವನ್ನು ಮಾಡಬಹುದು. ಮಿಶ್ರ ತ್ಯಾಜ್ಯವಾಗದೆ ಬರೀ ಹಸಿ ಕಸವಾಗಿ ಸಿಗಬೇಕು ಅನ್ನೋದಕ್ಕೆ ನಗರದಾದ್ಯಂತಹ ಸುಮಾರು ಸಂವಹನ ಚಟುವಟಿಕೆಗಳನ್ನು ಈ ಯೋಜನೆ ಹಮ್ಮಿಕೊಳ್ಳಲಾಗಿದೆ.
Chikkaballapur ನಗರದಲ್ಲಿ 31 ವಾರ್ಡ್ಗಳಿದ್ದು 17,000 ಕುಟುಂಬಗಳಿವೆ. ಪ್ರತಿದಿನ 28 ಟನ್ ಕಸ ಉತ್ಪಾದನೆಯಾಗುತ್ತದೆ.
ಅದರಲ್ಲಿ 15 ಟನ್ ಹಸಿ ಕಸ, 12 ಟನ್ ಒಣಕಸ ಉತ್ಪತ್ತಿಯಾಗುತ್ತಿದೆ. ರೈತರ ಸಹಭಾಗಿತ್ವದಲ್ಲಿ ತ್ಯಾಜ್ಯ ನಿರ್ವಹಣೆ ಯೋಜನೆಯಿಂದ ಕಸ ವಿಲೇವಾರಿ ಒತ್ತಡ ಕಡಿಮೆಯಾಗಿದೆ ಎನ್ನುತ್ತಾರೆ Chikkaballapur ನಗರಸಭೆಯ ಸಹಾಯಕ ಕಾರ್ಯಪಾಲಕ ಅಭಿಯಂತರ ಉಮಾಶಂಕರ್.
ನಮ್ಮ ಗುರಿ ಇನ್ನು 6 ತಿಂಗಳಲ್ಲಿ ಈಗ ಏನು 6 ಟನ್ ಬರ್ತಾ ಇದೆ ಹಸಿ ತ್ಯಾಜ್ಯ, ಅದನ್ನು 10ರಿಂದ 12 ಟನ್ಗೆ ತೊಗೊಂಡೋಗುವಂಥದ್ದು. ಈ ಹಸಿ ಕಸದ ಏನು ವಿಲೇವಾರಿ ಏನಿದೆಯಲ್ಲ, ಇದು Chikkaballapur ನಗರಸಭೆ ಹಾಗೂ ರೈತರ ಒಂದು ಸಹಭಾಗಿತ್ವದಲ್ಲಿ ಏನು ನಡೀತಾ ಇದೆಯಲ್ಲ, ಇದರಿಂದ ಸಾಕಷ್ಟು ನಮಗೆ ನಗರಸಭೆಗೆ ಒತ್ತಡ ಕಡಿಮೆಯಾಗಿದೆ. ಪ್ರೊಸೆಸಿಂಗ್ ಅಂದರೆ ವೆಟ್ ವೇಸ್ಟ್ ಪ್ರೊಸೆಸಿಂಗ್ ಅಂದರೆ ಹಸಿ ತ್ಯಾಜ್ಯದ ಒಂದು ಸಂಸ್ಕರಣೆ ಒಂದು ಜವಾಬ್ದಾರಿ ಸಾಕಷ್ಟು ಕಡಿಮೆ ಆಗಿದೆ ನಮಗೆ.
ಒಟ್ಟಾರೆ Chikkaballapur ನಗರಸಭೆ ಆರಂಭಿಸಿರುವ ಈ ಯೋಜನೆ ಇತರ ನಗರ ಸ್ಥಳೀಯ ಸಂಸ್ಥೆಗಳಿಗೂ ಪ್ರೇರಣೆಯಾಗಲಿ, ಕಸದಿಂದ ರಸ ಉತ್ಪತ್ತಿಯಾಗಲಿ ಅಲ್ಲವೇ?